ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ರು ಹೆಂಗದಿರಿ? ಎಲ್ರು ಆರಾಮದಿರ ಅಂತ ಅನ್ಕೋತೀನಿ ನೋಡ್ರಿ. ನಿಮ್ ಪ್ರೀತಿ ವಿಶ್ವಾಸದಿಂದ ನಾವು ಕೂಡ ಸೂಪರ್ ಆಗಿ ಅದೀವಿ ನೋಡ್ರಿ. ಆ, ನಮ್ಮ ಮನ್ಯಾಗ ಇವತ್ತೇನ್ ನೋಡ್ದೈತಂದ್ರ ಎಲ್ಲಾರು ಸೂಟಿಗೆ ಊರಿಗೆ ಬಂದಾರ. ನಮ್ ಸಣ್ಣ ಅತ್ತಿಯರು, ಅತ್ತಿ ಮಕ್ಕಳು, ಆ ಮತ್ತ ಅಕ್ಕನ ಮಕ್ಕಳು ಎಲ್ಲಾರು ಬಂದಾರ್ರಿ. ಮನಿ ಅಂತೂ ಫುಲ್ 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 ತುಂಬ ಹೋಗೈತಿ. ಕೆಲಸ ಅಂತೂ ಫುಲ್ ಫುಲ್ ಜೋರ್ ನಡ್ದೈತಿ. ಗೊತ್ತಲ್ರಿ, ಇವಾಗ ನಾವ್ ಮನ್ಯಾಗ ಎಷ್ಟ್ ಜನ ಅದೇವ್? ನಾವ್ ಹದಿನೈದು ಜನ ಅದೇವಿ.
ಹಾ, ಹದಿನೈದು ಜನ ರೀ.
ಹ್ಮ್ ಹದಿನೈದ್ ಜನ ಅದೀವ್ರಿ ಮನ್ಯಾಗ. ಯಾರ್ಯಾರು ಏನೇನ್ ಮಾಡಾಕತ್ತಾರ ಅನ್ನೋದು ನಮ್ ಸೃಷ್ಟಿ ತೋರ್ಸ್ಕೊತಾರ್ರಿ. ಸ್ವಲ್ಪ ಮನ್ಯಾಗ ಬಕ್ಕಸ್ ಮಂದಿ ಹುಡುಗರು ಕಂಡಪ್ಟೆ ಅದಾವ, ಮನಿ ಬಾಳ ಎಲ್ಲಾ ಹೊಲಸಾಗೈತಿ, ಬೈಕೋಬೇಡ್ರಿ. ಆ ಹಂಗ ಒಂದ್ಸಲ ಎಲ್ಲಾ ಒಂದ್ ರೌಂಡ್ ತಿರ್ಗಾಡ್ ನೋಡ್ಕೊಂಡ್ ಬರ್ರಿ, ತೋರ್ಸ್ಕೊಂಡ್ ಬರ್ರಿ.
ಕಿಚನ್ ನೋಡ್ಲಿ ತಡ್ರಿ ಫಸ್ಟ್.
ದೋಸೆ ಮಾಡಾಕತ್ತೀವ್ರಿ. ದೋಸೆ ರೆಸಿಪಿ, ದೋಸೆ ಚಟ್ನಿ ಆ ಮಾಡಾಕತ್ತೀವ್ರಿ. ದೋಸೆ ಮಾಡಾಕತ್ತೀವಿ ಇವತ್ತ. ಆ, ಅಲ್ಲಿ ಅಕ್ಕಿ ಕುರುಡಿಗೆ ಅಂತ ಹೇಳಿ ಹಪ್ಳಕ್ಕ ಅಂತೇಳಿ ಆ, ಅನ್ನ ಮಿಕ್ಸಿಗೆ ಹಾಕಕತ್ತಾರ. ಅದು ಒಂಥರ ಸ್ಪೆಷಲ್ ಹಪ್ಪಳ ಮಾಡಾಕತ್ತಾರ. ಫುಲ್ ಬಿಸಿ ಬಿಸಿ ಬಾಂಡೆ ತಕೊಂಬಂದ್ ಒಂದ್ ಬುಟ್ಟಿ ಇಲ್ಲಿ ಇಟ್ಟೈತಿ. ಆ ನೋಡ್ಕೊಂಬರ್ರಿ ಒಂದ್ ರೌಂಡ್. ಬ್ಯಾಕ್ ಕ್ಯಾಮ್ರಾ ಹಿಡಿ ಸೃಷ್ಟಿ.
ಈಕಿ ಈಗ ಜಳಕ ಮಾಡಿ ಬಂದಿತ್ತಾಳ್ರಿ ಅಕ್ಕ ಬಾಯಿ. ಇಲ್ಲಿ ಮಿಕ್ಸಿಗೆ ಹಾಕಕತ್ತಾಳ್ರಿ ನಮ್ಮ ಅಕ್ಕ. ಅಕ್ಕ ಫ್ರೆಂಡ್ ಎಲ್ಲಾಕ್ನೆ.
ಅಕ್ಕ ಡಿಚ್ಚು ಅಕ್ಕ ಬಾಜುಕ
ಆ ಇಲ್ಲೊಬ್ಬ ಮಲ್ಕೊಂಡಾನ್ರಿ.
ಆಯ್ ಬಾಗಲ್ದಾಗ ಒಂದ್ ಶೇರ
ಯಾಕ ಇಲ್ಲೊಬ್ಬ ಹೋದನ್ರಿ. ತೆಂಗೆ ತೆಂಗೆ.
ಐಫೋನ್.
ನಮ್ಮ ಮಮ್ಮಿ ಏನೋ ತಗೊಳಕತ್ತಾಳ್ರಿ. ಯಾರೋ ಬಂದಾರ. ಇಲ್ಲ, ಮಮ್ಮಿ ಮಲ್ಕೊಂಡಾಳ್ರಿ. ವ್ಲಾಗ್ ವ್ಲಾಗ್ ವ್ಲಾಗ್. ಆ ಯಾರಿಗೂ ಅಲ್ಲ, ವಿಡಿಯೋ ವಿಡಿಯೋ ಮಾಡತ್ತೀವಿ. ಹಾ, ನಮ್ಮ ಮಮ್ಮಿದು ಸೂಟಿ ಐತೆ ಅಂತ ಹೇಳಿ ಬಂದಾರ್ರಿ ಅವರು. ಈ ಮಮ್ಮಿ ಏನೋ ಮಾಡಕತ್ತಾಳ್ರಿ, ತಿನ್ನಕತ್ತಾಳ್ರಿ.
ಪಾಂಡ್ಯ ನೋಡಿ, ಅಳ್ಬುರ್ಕಿ ಪಾಂಡ್ಯ.
ಇಲ್ಲಿ ನೋಡ್ರಿ, ಇವ್ರದ್ದು ಎಲ್ಲಾರ್ದು ಆಟ ಇದು.
ಕ್ಯಾಮ್ರಾ ಹೋತೆ. ಇಲ್ಲಿ ನೋಡಿ, ಅಳ್ಬುರ್ಕಿ ಪಾಂಡ್ಯ ಕೂತಿದ್ದಾನೆ.
ಈಕಿ ನೋಡ್ರಿ ಇಲ್ಲಿ ಹೀರೋಯಿನ್ ರೆಡಿ ಆಗಾಕತ್ತಾಳ.
ನೋಡ್ರಿ, ಹ್ಯಾಂಡಪ್ಪ ಕುಟ್ಟನ್ರಿ.
ಹೇಳ್ರಿ ಹೇಳ್ರಿ, ಎಲ್ರು ಒಂದ್ ಆಯ್ ಹೇಳ್ರಿ.
ಅಳ್ಬುರ್ಕಿ ಪಾಂಡ್ಯ ಕೂತಿದ್ದಾನೆ.
ಬಾಯ್ ಬಾಯ್ ಕತ್ತಿಕಾಯಿ ಹಾಲು ಮೇಟ್ರ್ ಬನ್ನಿ.
ಬಾಯ್ ಬಾಯ್ ಬಾಡಿಗೆ ಹೋದಾನ.
ಇವ ಅದಾನ, ಇವ ಇಟ್ಟು ಡೇಂಜರ್ ಅದಾನ್ರಿ, ಚಿಡಮುಳಿ ಇಷ್ಟ ಅದಾನ.
ಹ್ಮ್ ಹೇಳ್ ಬಂದೇರಿ, ಎಲ್ರಿಗೂ ತೋರ್ಸ್ಕೊಂಡ್ ಬಂದೇರಿ.
ತೋರ್ಸ್ಕೊಂಬಂದೆ.
ಹ್ಮ್
ನೋಡಿದ್ರಿ ನಮ್ಮ ಮನ್ಯಾಗ ಹೆಂಗೆ ನಡ್ದೈತಿ. ಹ್ಞೂ ಟೈಮ್ ಭಾಳ ಆಗೈತಿ, ಎಲ್ಲಾರ್ದು ಜಳಕ ಆಗೋದಕ್ಕನೆ ಲೇಟ್ ಆಗೈತಿ. ಬಟಾಟಿ ಪಲ್ಯಕತೆ, ಬಟಾಟಿ ಟಮಾಟೊ, ಉಳ್ಳಾಗಡ್ಡಿ ಟಮಾಟೊ ಹೋಳಿನ್ರಿ. ಇನ್ನು ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕೋಬೇಕು. ಇದು ಚಟ್ನಿಗೆ ಅಂತೇಳಿ ಚಟ್ನಿಗೆ ಕೊಬ್ಬರಿ
ಹೇ ಸಾರಿ ಸಾರಿ, ಇನ್ನ ದೊಡ್ಡ ವೈನಿಗೊಬ್ರಿಗೆ ತೋರ್ಸ್ಕೊಂಡ್ ಬಂದಿಲ್ರಿ.
ಬೆಣಿತಂದ್ರಿ ಅತ್ತಿ.
ಆ ನಮ್ಮ ಮಮ್ಮಿ ಬೆನ್ನಿ ತಗೊಂಬಂದ್ರ ನೋಡ್ರಿ.
ಹ್ಞೂ ಚಲೋ ಐತಿ ನೋಡ್ರಿ.
ಮಸ್ತ್ ಅದ.
ಹೌದಲ್ಲ?
ಹ್ಞೂ ಚಂದ.
ಹ್ಞೂ ಹ್ಞೂ ದಮ್ಮ ಮಿಕ್ಸಿ ನೀರು
ವೈನಿ ಕುಡ್ರಿ ಬಿಸಿನೀರ.
ಬೆನ್ನಿ
ಇಟ್ಟಿನಿ ಇಟ್ಟಿನಿ ದಮ್ಮ. ಕೃಷ್ಣನ್ ಬನ್ನಿರಿ.
ಕೃಷ್ಣ.
ನೋಡ್ರಿ, ನಮ್ಮ ವೈನಿ ಬಟ್ಟೆ ಒಯ್ಯಾಕತ್ತಾರ ದೊಡ್ಡ ವೈನಿಯರು. ಒಗ್ದಾರ, ಇನ್ನ ಅದಾವು.
ಕ್ಯಾಮ್ರಾ ಹೋತೆ.
ಅಳಾಕತ್ತಾನ ನೋಡ್ರಿ ಇವ. ಇವ ಏನೋ ಮಾಡ್ಯಾನ, ಇವ ಅಳಾಕತ್ತಾನ.
ಏ ಇಡಿ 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 ಕೆ ತೋ ತೋ. ಹಾ,
ಏನ್ ಮಾಡಿದ್ರಿ ಹೇಳಿ, ಏನ್ ಮಾಡಿದ್ರು?
ಅದು ಕ್ಯಾಮ್ರಾ ಹಿಂಗ್ ಹಿಡ್ದೆ ಯಾಕ ಅಲ್ಲಿ ಅವ್ನ ಮ್ಯಾಪ್ ಬಿದ್ದು ಬಿಡ್ತಕ್ಕ ಹಾಳಾಕತ್ತಾನಕ್ಕ ಅದು.
ಏನ್ರ ಮಾಡಿ ಇಟ್ಟಿರೋ ನೀವು ಅದಕ್ಕ?
ಆಟ ಆಡುಮ್ರಿ.
ಏ ಬಿಳಿಸಿ ಕೆಳಗ.
ಬಾಯ್ ಬಾಯ್.
ಎತ್ರಿ ಎತ್ರಿ ನೋಡಿ.
ಕಂಡಸ್ಕೋಗಲೇ.
ಟಾಟಾ ಬಾಯ್ ಬಾಯ್ ಗಯಾ.
ಹಾ, ಅವ್ರನ್ನ ತೋರ್ಸ್ಕೊಂಡ್ ಬಂದೇವನ್ನ.
ಮೆಣಸಿನ್ಕಾಯಿನೂ ಖಾಲಿ. ಇವತ್ತು ಸಂಡೇ ರೀ, ಕಾಯಿಪಲ್ಯ ತರಬೇಕು. ನಮ್ಮ ಮನೆಯವ್ರು ಇನ್ನೂ ರೆಡಿ ಆಗಿಲ್ಲ ಕಾಯಿಪಲ್ಯ ತರಾಕ. ಕಾಯಿಪಲ್ಯ ತರಾಕ ಇನ್ನ ಅವ್ರು ಹೋಗ್ಬೇಕ. ಎಲ್ಲ ಫುಲ್ ಮನ್ಯಾಗ ಫುಲ್ ದಂಡಿಗೆ ಎದ್ಬಿಟ್ಟೈತ್ರಿ. ಫುಲ್ ಫುಲ್ ಅಂದ್ರೆ ಫುಲ್ ದಂಡಿಗೆ ಎದ್ಬಿಟ್ಟೈತಿ ಮನ್ಯಾಗ. ಮೆಣಸಿನ್ಕಾಯಿ ಇನ್ನೊಂದು ಸ್ವಲ್ಪ ಬೇಕು. ಹಿಂದೆ ಹೋಗಿದೆ. ಸರಿಮ್ಮ, ಚಾ ಕೊಟ್ ಬಾ.
ಯಾಕ್ರಿ black tea?
Black tea ಮಮ್ಮಿಗೆ ಸ್ವಲ್ಪ ಲೂಸ್ ಮೋಷನ್ ಐತೈತಿ, ಅದಕ್ಕೆ.
ಲೂಸ್ ಮೋಷನ್ ಆದ್ರ ಬ್ಲ್ಯಾಕ್ ಟೀ ಒಳಗ ನಿಂಬಿಕಾಯಿ ಅಲ್ಲ ವೈನಿ? ಹಾ, ನಿಂಬಿಕಾಯಿ ಹಿಂಡ್ಕೊಂಡ್ ಕುಡಿಬೇಕ್ರಿ. ಮತ್ತ ಯಾವ್ದು ಬಿಸ್ಕಿಟ? ಪಾರ್ಲೇಜಿ ಬಿಸ್ಕೆಟ್ ಅಲ್ಲ ಮಮ್ಮಿ?
ಹ್ಞೂ
ಹಾ, ಪಾರ್ಲೆ ಬಿಸ್ಕಿಟ್ ತಿನ್ಬೇಕ್ರಿ
ಎದಕ್ಕ?
Loose motion.
ಸಾಬುದಾನ ತಿಂತಾರ,
ಹ್ಮ್ ಏನೇನ್ ತಿಂತಾರ ಮಮ್ಮಿ?
ಸಾಬುದಾನ ತಿಂತಾರ, ಬಿಸ್ಕಿಟ್ ತಿಂತಾರ.
ಏಯ್, ಒಂದ್ ಅರ್ಧ ನಿಂಬಿಕಾಯಿ ತಗೊಂಬ.
ಹಾ, ಅದು ಪಾರ್ಲೆ ಬಿಸ್ಕಿಟೇ ಬೇಕ್ರಿ.
ಯಾವ ಅರ್ಧ ನಿಂಬಿಕಾಯಿ ಇಸ್ಕೊಂಬ.
ನೋಡ್ ಮಮ್ಮಿ, ಫಸ್ಟಿಗೆ ಹೇಳ್ಬೇಕಲ್ಲ. ತರ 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 ಒಂದೊಂದ್ ತರ ಒಂದೊಂದ್ ತರ ಹೇಳ್ತಾರ್ರಿ. ವೈನಿ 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 ವೈನಿ, ನಿಂಬೆಕಾಯಿ ರೀಪ್ಪ.
ನಿಂಬಿಕಾಯಿ ಇಲ್ಲೇ ಫ್ರಿಜ್ನಾಗ.
ಆ ಮುಂದೆ ಇದ್ರು ನಮ್ಮ ವೈನಿ ಇರ್ಲಿಕ್ಕ ನಂಗೇನು ಸಿಗುದಿಲ್ರಿ.
ಈಗ ಇಷ್ಟ ಅದ ತಗೋ
ಒಂದೇ ಸರ್ತಿ ಏನು ಹೇಳುದೇ ಇಲ್ರಿ ಅವರು. ಒಂದ್ಸರಿ ಚಾ ಅಂತಾರ, ಒಂದ್ಸರಿ ನಿಂಬಿಕಾಯಿ ಅಂತಾರ.
ಬಾ. ಹ್ಮ್
ಚಂದ ಆಗಲ್ಲ.
ಚಟ್ನಿ ಮೆಣಸಿನ್ಕಾಯಿ ಹಾಕ್ತೀನಿ.
ಚಂದ ಆಗಲ್ಲ.
ಈಗ ಆಲ್ರೆಡಿ ಹತ್ತುವರೆ ಆಗ್ಯದ ಮಮ್ಮಿ ಟೈಮ್. ಹುಡುಗರೆಲ್ಲ ಹೊಸ್ತು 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 ಅನ್ನಕತ್ತಾವ.
ಹಾ ಅಮ್ಮ, ನಡೀತದ.
ಏ ಯಾಕ್ರೋ ಯಾಕೆ ಕಳಿಸ್ತೀರಿ? ಮತ್ ನಿಮಗ್ ಗಜ್ ಕೊಡ್ತೀನಿ ನೋಡು. ಬಳತೈತ ಹುಡುಗ ಕಾಡಕತ್ತ. ಬಾಯ್ ಬಾ ಬಾ ಮಾಡಮ್ ಬಾ.
ಮನ್ಯಾಗ ಮಂದಿ ಆದ್ರೆ ಹಿಂಗೆ ಜಗಳ ಆಡ್ತಾವ ನೋಡ್ರಿ ಹುಡುಗರು ಅಷ್ಟು.
ಏಯ್ ನೀವು ಮೂರು ಮಂದಿ ಸೇರ್ಕಿಸಿಂದ ಅಗಾಳಿ ಸುಟ್ಟಾಯ್ತ ಅವನಿಗೆ ಕಾಡಿಸ್ಲಾಕತ್ತೀರ ನೋಡ್ ಮತ್ತ.
ಮಮ್ಮಿ ನಾ ಅಲ್ಲ, ನಾ ಇನ್ನ ಈಗ ನೀರು
ಯಾಕೋ
ಅವ್ರ ಕ್ಯಾಮ್ರಾ ಮಮ್ಮಿ ಅವ್ನ.
ಕುಡ್ಕೋತ ಬಂದೆ ನೋಡಿ.
ನೀವು ಸುಮ್ಮನೆ ನಾಟಕ ಮಾಡ್ಬೇಡ್ರ, ಹುಡುಗ ಕಾಡ್ಬೇಡ್ರಿ. ನೀವು ಮೂರು ಮಂದಿ ನೋಡ್ ಮತ್ತ ಕೈಕಾಲ್ ಕಟ್ಟಿ ಮ್ಯಾಗ
ಮಮ್ಮಿ, ನಮ್ ಜವಾಬ್ ಬರ ನಮ್ ಕಡೆ ಬರಕ್ ಹೋಗ್ಬೇಡ.
ಆಗಳೇ ಒಂದ್ಸಲ ನೀನ್ ಕಂಪ್ಲೇಂಟ್ ಬಂದದ, ಒಂದ್ಸಲ ಅವ್ನ್ ಬಂದದ, ಈಗ ಅವ್ನ್ ಬಂದದ. ಅವನಿಗೆ ಕಾಡದ್ರಿ ಮತ್ ನಿಮಗ್ ನೋಡ, ಅವ್ ಸಣ್ಣ ಅದಾನ ಹೇಳ್ತೀನಿ.
ಮಮ್ಮಿ, ನಮ್ ನಮ್ ಕಡೆ ಬರ್ಬೇಡ.
ನಿಮ್ ಕಡೆ ಬರ್ಬೇಡ ಅಂದ್ರೆ ಎಲ್ಲಿ ಹೋಗ್ಬೇಕವ?
ಏಯ್ ತಮ್ಮದನ ಅವ್ನ್ ಕರ್ಕೊಂಡ್ ಆಟ ಆಡ್ರಲ್ಲ.
ಸಣ್ಣ ಅದಾನ, ಸೀದಾ ಕರ್ಕೊಂಡ್ ಆಟ ಆಡ, ಹಲ್ಲೆ ಮುರಿತೀನಿ.
ನಾವು ಜಗಳ ಆಟಾಡ್ತೀವಿ
ಜಗಳ ಆಟ ಅಂದ್ರೆ ನಾನು ನಿನ್ ಜೊತೆ ಜಗಳ ಆಟ ಆಡ್ತೀನಿ.
ಬಾ.
ಬಾ. ಕೈ ನೋಡ್ ಬರೇ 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 ಕೈ ನೋಡು, ಬಾ ಜಗಳ ಆಡಕ ಬಾ.
ಆ ಕೈ ವರ್ಷಗೊಂಬ.
ಇಲ್ಲ ಬಾ, ಹಂಗ ಬಾ, ಹಂಗ ಒಂದು
ಒಂದ್ ಸಡಲ್ ಕೊಟ್ರತಿ ಮಮ್ಮಿ ಅಂತ ಸ್ವಲ್ಪ ತಿಳಿ ಕುಂದಿರ್ತಿ.
ಏನು
ಕಾಡಿಸ್ಬೇಡ್ರ ಲಗ್ಸು ಕಿಟ್ಟು, ಕರ್ಕೊಂಡ್ ಆಡ್ರಿ.
ಕ್ಯಾಮ್ರಾ ಹಿಂಗ್ ಹಾಯಿಸ್ಬಿಟ್ಟೆ ಅಲ್ಲಿ.
ನಿಮ್
ಅಲ್ಲಿ ಕ್ಯಾಚ್ ಹಿಡಕ್ ಹೋದಾರಿ, ಅದ್ರ ಮ್ಯಾಗ ಬಿತ್ರಿ, ಆಟ ಬಂದಾರಿ ಹೊಡ್ಕೋತಾರ್ರಿ.
ನಾನು ಆಟ ಆಡಕತ್ತಿದ್ವಿ ಕೇಳಿ, ನಾನು ನೀನು ಆಟ ಆಡಕತ್ತಿದ್ವಿಲ್ಲ.
ಈಗ ಚಂದಾಗಿ ಆಟ ಆಡ್ರಿ, ಅವ್ನಿಗೆ ಕಾಡ್ಬೇಡ. ನಿಮ್ಗೆ ಹೇಳ್ತೀನಿ ಮತ್ ನಾ ಬಂದು ಹೊಡೆದೇ ಬಿಡ್ತೀನಿ ಈಗ ಹೇಳ್ತೀನಿ.
ಅಣ್ಣ ನಮ್ ಕಾಡ್ತಾನ.
ಆಮೇಲೆ ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ ಹಾಕಂದ್ರ ಮತ್ತೆ
ನಮ್ಮೇ ಮಂಗ್ ಕಳಿಸ್ತಾನ್ರಿ, ಬಕ್ ಬಕ್ ಹೊಡಿತಾನ್ರಿ ಬಂದು.
ನೀನು ಅವ್ರಿಗೇನು ಮಾಡ್ಬೇಡೇನು?
ಫೋಕಸ್ ಕರ್ ರೇ ಬೈ.
ಅದ ಅದೇ ಹಾಕ್ಯಾನತ್ತ, ನೀ ಹಿಡ್ಯಾಕ ಹೋದಕ್ಕ ಬಡ್ದದತ್ತ.
ಯೂಟ್ಯೂಬ್ದಾಗ ಮೊದ್ಲೇ ನಮ್ಮ ಮನೆಯೆಲ್ಲ ಫಾಲೋವರ್ಸ್ ಭಾಳ ಜೀವ ಅದಾರ.
ಹಾ, ನೀನು ಏನು ಮಾಡ್ಬೇಡ, ಅವರು ಏನು ಮಾಡಲ್ಲ.
ಜೋಡಿ ಆಟ ಆಡತ್ತಿದ್ದೆ. ಡಿಜ್ಜೆ ಡಿಜ್ಜೆ.
ಹ್ಮ್ ನೀ ಇವ್ರ ಜೋಡಿ ಸೇರ್ಲಾರೆ ಚಲೋ ಮಾಡಿ ಅವ, ಇಲ್ಲ ನೀನು ಹಂಗ ಮಾಡ್ತಿದ್ರ ಅವ್ರು.
ಓಕೆ, ಕರೆಕ್ಟ್ ಮಮ್ಮ.
ಇದು ಸಿ ಐ ಡಿಗೆ ಒಪ್ಪಿಸ್ಬೇಕು ಅನಿಸ್ತದ್ರಿ ಈ case.
C S K R C B. R C B.
ನೀ ಆರ್ ಸಿ ಬಿ ಅಲ್ಲಪ್ಪಿ, ಲಗಸೋದಿ. ಆರ್ ಸಿ ಬಿ ಅಲ್ಲ ಅದ.
ನಾ ನಾ ಶ್ರೀವಂತ ಇದ್ದೀನಿ.
ನೀ ಶ್ರೀವಂತ ಅಲ್ಲದಿ. ಇಟ್ಟಿಟ್ಟದಾರ್ರಿ ಇವ್ರು R C B C S K ಅಂತ ನೋಡ್ರಿ.
ಮನುಷ್ಯ.
ಹಾ ರೀ.
ಹಾ ಕವಿ, ಅದ್ರಾಗೆ ಚಾ ನೋಡಿಲಿ ಅಲ್ಲಿ ಜಗಳ ಬಗ್ಗೆ ಹರ್ಸ್ಬಿಡ.
ಉಯ್ಯಮ್ಮ.
ಚಾ ಮಾಡ್ಕೊಡು ಅತ್ತಿಗೆ.
ಯಪ್ಪ, ಎಂತ ದುರ್ವದಿ ನೀ, ಚಾ ಬೇರೆ ಮಾಡ್ಬೇಕು.
ಮತ್ತ
ಛೇ.
ಅದಕ್ಕೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕ. ನಡ್ದು ಬಿಟ್ಟೈತ್ರಿ ಮನ್ಯಾಗ ದಾಂಗುಡ್.
ನನಗೆ ಗ್ಯಾಸ್ ಚಾಲು ಮಾಡ.
ದಮ್.
ಸಕ್ರೆ ಚಾಪುಡಿ ನೀವೇ ಹಾಕಿ.
ಚಾನೇ ನಾನೇ ಮಾಡಿಬಿಡ್ತೀನಿಲ್ಲ.
ನೋಡ್ರಿ, ಇಲ್ಲ ಅರ್ಧ ನಾ ಹಾಕ್ಬೇಕಾಗಿತ್ತು, ಅರ್ಧ ಹಾಕಿ ಹಾಕ್ಬೇಕಾಗಿತ್ತು, ಪೂರಾ ಹಾಕಿನೇ ಹಾಕಾಕತ್ತಾಳ.
ಪೂರಾನೇ ನಾನೇ ಹಾಕ್ಬಿಟ್ಟೆ. ಆಕಿ ಬರೀ ವಿಡಿಯೋ ಮಾಡ್ಕೊತ ಹೋಗ್ಬಿಟ್ಲು.
ಸಿಟಿಗೆರೆ ಅಲ್ರಿ. ಈಗ ನೋಡಿದ್ರೆ ಒಟ್ಟು ಅಕ್ಕಿ ಅರ್ಧ ಹಾಕ್ಬೇಕಾಗಿತ್ತು, ನಾ ಅರ್ಧ ಹಾಕ ಹಾಕ್ಬೇಕಾಗಿತ್ತು. ಪಾಪ ಆಕಿನೇ ಫುಲ್ ಹಾಕ್ಯಾಳ್ರಿ.
ಹಿಡಿಸ್ತೈತೇನಿಲ್ಲ.
ನೋಡ್ರಿ, ನಿಮ್ ಮುಂದೆ ಸಾರಿ ಕೇಳ್ತೀನಿ, ಸಾರಿಯಾ. ನೋಡ್ರಿ, ಸಾರಿ ಕೇಳಿದ್ರು ಈಗಿನ ಮಂದಿ ಒಪ್ಕೊಳ್ಳೋದಿಲ್ಲ ಅಂತಾರ್ರಿ.
ಬರ್ರಿ, ಒಗ್ಗರಣೆ ಹಾಕುಮು. ಚಾ ಕಿಟ್ಟೈತಿ ಒಂದ್ ಕಡಿ. ಹಂಗ ಇವತ್ತು ಚಾ ಏಸ್ ಸರಿ ಮಾಡಿದ್ರು ಚಾ ಅಂತೂ ಸಾಕಾಗುದಿಲ್ಲ.
ಬಂದ ನೋಡ್ರಿ ಅವ ಮತ್ತ.
ಇವ ಸಣ್ಣ ಅದಾನ್ರಿ, ಇವ ಸ್ವಲ್ಪ ಬೆರಿಕಿ ಬೇರೆ ಅದಾನ. ಹಂಗಾಗಿ ಎಲ್ಲಾರು ಇವನಿಗೆ ಕಾಡೋದೇ ಕಾಡೋದು ಮಾಡ್ತಾರ್ರಿ. ಸ್ವಲ್ಪ ಇವನ್ ಮಾತು ಭಾಳ, ಹಂಗಾಗಿ ನನ್ನ ಖುಷಿಗೆ ಎಲ್ಲಾರು ಕಾಡ್ತಾರೆ ಒಂದ್ ಸ್ವಲ್ಪ.
ಕಸದ ಗಾಡಿ ಬಂದದ್ರಿ, ಕಸ ತಗೊಂಡ್ ಹೋಗಕ್ ಬಂದದ್ರಿ. ನನಗ್ ಮಾತ್ರ ಯಾರು ಹೇಳ್ಬಾರ್ದಂತೆ ದೇವ್ರ ಹತ್ರ ಕೇಳ್ಕೊಂತೀನಿ. ಇಲ್ಲ ಬುಟ್ಟಿ ನಾನೇ ಒಯ್ಬೇಕಾಕೈತಿ. ಯಾರೇ ಕರೆದ್ರಂದ್ರ ಒಂದ್ ಸ್ವಲ್ಪ ಜಾಸ್ತಿ ಅಂಜಿಕೆನೇ ಬರ್ತೈತ್ರಿ, ಯಾಕಂತಂದ್ರೆ ಏನ್ರಿ ಕೆಲ್ಸ ಹೇಳ್ತಾರಂತೇಳಿ. ನೋಡ್ರಿ, ಒಂದ್ ದಿನದ ಕಸ ಈ ನಮ್ನಿ ಐತಿ. ಆ ಇದು ನಮ್ಮ ಮನಿ ರೋಡ್ ನೋಡ್ರಿ. ನಮ್ಮ ಮನಿ ಮುಂದೆ ಈ ತರ ಈ ತರ ಎಲ್ಲಾ ಗಿಡಗಳು ಅದಾವ ನಮ್ಮ ಮನಿ ಮುಂದ. ಒಳಗಿಂದೆಲ್ಲಾ ತೋರಿಸ್ತೀನಿ ತಡೀರಿ. ಹಾ, ಇವ್ ಯಾವ್ಯಾವ ಗಿಡ ಅಂತ ನನ್ಗೊಂದ್ ಸ್ವಲ್ಪ ಗೊತ್ತಿಲ್ರಿ.
ಇದು ಪಕ್ಕ ಗೊತ್ತೈತ್ರಿ, ಇದು ತುಳಸಿ ಗಿಡ. ಇದು ತುಳಸಿ ಗಿಡ, ನಾವು ಇಲ್ಲಿ ಪೂಜೆ ಮಾಡ್ತೀವಿ. ಕೃಷ್ಣ. ಆ ಇದು ಮಲ್ಗೆ ಹೂವಿನ ಗಿಡ, ಇದು ದುಂಡ್ ಮಲ್ಗೆ ಹೂವಿನ ಗಿಡ. ಇದು ಬಹುಶಃ ನಿಂಬು ಗಿಡ ಇರ್ಬೋದು ಅಲ್ಲ ಅನಿಸ್ತೈತ್, ಗೊತ್ತಿಲ್ರಿ. ಹ್ಮ್
ಬಟ್ಟೆ ಹೊಲಕ.
ಹ್ಮ್ ಇನ್ನು ಅಲ್ಲೇ ಐತ್ರಿ ಗಾಡಿ. ಎಲ್ರು ನಿಂತಾರ ನೋಡ್ರಿ ಇಲ್ಲಿ ಕಸ ತಗೊಂಡ್ ಕಸ ತಗೊಂಡು.
ಏ
ಹ್ಮ್ ಕಸದ ಗಾಡಿ ಇದು.
ನಿನ್ನ ಮಮ್ಮಿ
ಈ ಚೀಲ ತಗೋತಾರ ಆ ಕಡೆ ಒಳ್ಳೆ ಕೊಡೋದಲ್ಲ. ಇದು ದ್ವಾರ ಇಟ್ಕೊಂಡಿದ್ರ ಆ ಕಡೆ ಬರ್ತೈತಿ.
ಹೇ ಯಾಕ್ ಬೈತಾನ್ ತಿನ್ನೇನ್ ಮೇಂದ. ಏಯ್ ತೇ ತೆಗಿತ ಬಿಡ್ತಾ ಬಿಡಣ. ಏ
ಏ
ನೋಡ್ರಿ, ಈ ಹಾಡು ಕೂಡ ಡ್ಯಾನ್ಸ್ ಮಾಡ್ತಾರ.
ಇದು ಟೀ ಕುಡು. ಏ ಅದು ಹಾಕ್ಬೇಡಿ. ಒಳಕ್ ಹಾಕಿ ಯಾಕ?
ಬಾಹುಬಲಿ.
ಏಯ್, ಅದ್ಯಾಕೆ ಕಾರ್ಬಾರ್ ಮಾಡಿ? ಶೇಂಗಾ ಸೊಟ್ಟೆ ಅವ್ರಿಗೆ ಕುಡ್ದೈತ್ ತಗೋ ಇದು. ತೆಗಿ. ಎಷ್ಟು ಜ್ವಾಳ ಹಾಕ್ಯಾರ ನೋಡು. ಅಲ್ಲಿ ಒಯ್ದು ಇಡೋದು. ನೋಡಿ. ಏಯ್
ಹ್ಮ್ ಹಾಕ್ಬಾ ಹಾಕ್ಬಾ ಹಾಕ್ಬಾ, ಅದೊಂದ್ ಹಾಕ್ಬಾ.
ಏ ಏಯ್, ಇದು ಒಯ್ದು ಅಲ್ಲಿ ಇಟ್ಟು ಬಾಯ್ ಬಾಯ್.
ಹಾ
ಅದ ಅಲ್ಲಿ ಕಟ್ಟಿಗೆ ಅದಾವಲ್ಲ, ಆ ಕಟ್ಟಿಗೆ ಬಾಜು ಇಟ್ಟು ಬಾ. ಅಲ್ಲಿ ಅಲ್ಲಿ ಆ ಸೈಕಲ್ ಮೇಲೆ ಹಿಂಗಾಯ್ಸ್ ಹೋಗು.
ಚಪ್ಲಿ ಹಾಕೊಂಡ್ ಹೋಗು.
ಇದು ನಮ್ಮ ಅಣ್ಣನ ಆಫೀಸ್ ಗಾಡಿ, ಇದು ನಮ್ಮ ಅಣ್ಣನ ಕಾರ್, ಇದು ನಮ್ಮ ಅಣ್ಣನ ಆಫೀಸ್ ಕಾರ್. ಹ್ಮ್ ಇನ್ನು ಎಲ್ಲ ಒಳಗದಾವ್ರಿ. ಅಲ್ಲಿ ಕಾಣಕತ್ತಿದ್ ಅದು ಸ್ವಿಮ್ಮಿಂಗ್ ಪೂಲ್, ಇದು ಪ್ಲೇ ಗ್ರೌಂಡ್, ಇಂಡೋರ್ ಗೇಮ್ಸ್ ಅಲ್ಲಿ.
ಇದು ನೋಡ್ರಿ ನಾನು ಸ್ಟೆಂಟ್
ಕಾಕ ಬಿಡು, ಬೇಡ.
ಇವ್ನಿಗೆ ಬರಬ್ಬರಿ ಮಾಡ್ತಾರ್ರಿ ಅವ್ರು ಒಟ್ರು ಕೂಡಿ.
ಬಟಾಟಿ ಪಲ್ಯಕ್ಕ ಮೆಣಸಿನ್ಕಾಯಿ ಸ್ವಲ್ಪ ಅದಾವ, ಚಟ್ನಿಗೆ ಮೆಣಸಿನ್ಕಾಯಿ ಬೇಕಂತ ಹೇಳಿ ಬಟಾಟಿ ಪಲ್ಯಕ್ಕ ಖಾರ ಹಾಕಿನಿ. ಫಸ್ಟ್ ಟೈಮ್ ಖಾರ ಹಾಕಿನಿ ಬಟಾಟಿ ಪಲ್ಯಕ್ಕ, ನೋಡ್ಬೇಕು ಹೆಂಗೆ. ಯಾವಾಗಲೂ ಮಾಡಿದ ಹಸಿ ಮೆಣಸಿನ್ಕಾಯಿನೇ ಹಾಕಿವಿ. ಇವತ್ತು ಆಯ್ತಾರಲ್ಲ, ಇವತ್ತು ನಿಮ್ಮ ಅಣ್ಣ ಸಂತಿ ತರ್ತಾನ.
ಹ್ಮ್
ಬಟ್ ಇವತ್ತು ಇಂಪಾರ್ಟೆಂಟ್ ಕಾಲ್ ಒಳಗದ, ನಿಮ್ಮ ಅಣ್ಣ ಬಿಸಿ ಅದನ, ಹಂಗಾಗಿ ತರೋ ಪೊಸಿಷನ್ ಇಲ್ಲ. ದೊಡ್ಡ ಅಣ್ಣ ಅಂತೂ ಕೆಲ್ಸಕ್ಕೆ ಹೋಗ್ಯಾರ, ಮಾಮನೂ ಹೋಗ್ಯಾರ.
ನೋಡ್ರಿ ಇಲ್ಲಿ ನಮ್ಮ ಪ್ರೀತಿ ನೋಡು.
ಬೆನ್ನಿ ಏನ್ರಿ
ಹಂಗಾಗಿ ಇವತ್ತ ಬಟಾಟಿ
ನಂಗನ್ಸೋ ಮಟ್ಟಿಗೆ ರಿಷಿ ಕರೆಕ್ಟಾಗಿ ಹೊಡಿತಾರ ನೀವು ಅವರು.
ಬಾಯ್.
ಯಾಕ?
ಅಲ್ಲಿ ಬಂದು ಒಟ್ರು ಕುಡ್ಕಿರನ್ ಡ್ಯಾನ್ಸ್ ಮಾಡತ್ತಾರ್ರಿ. ಆ ಕಸದ ಗಾಡಿ ಬಂದೈತ ಅಲ್ಲಿ, ಅದಕ್ಕೂ ಡ್ಯಾನ್ಸ್ ಮಾಡ್ತಾರ್ರಿ.
ಏನಿರಿ ನಿನಗೆ ಹೇಳ್ರಿ, ಸುಮ್ಮನೆ ಬರಾಕತ್ತೀನ್ರಿ ಹಿಂಗ್ ನೋಡ್ಕೋತಿ ಬೋಸಡಿಕೆ ಯಾಕೆ ನೋಡ್ತತ್ರಿ?
ಏಯ್, ಅಂತವೆಲ್ಲ ಮಾತಾಡ್ಬಾರ್ದು ಕಾಕಾಗ. ಬೋಸುಡಿಕೆ ಪಾಸುಡಿಕೆ ಅಂತವೆಲ್ಲ ಕಲಿಬಾರ್ದು ಅಂತವೇನ?
ಅವ ನೋಡಾಕ ಅಷ್ಟೇ ಸೈಲೆಂಟ್ ಕಾಣ್ತಾನ್ರಿ, ಕೆಟ್ಟ ಡೇಂಜರ್ ಅದಾನ್ರಿ ಚೋಟ್ ಮೆಣಸಿನ್ಕಾಯಿ.
ಮಮ್ಮಿ
ಆಯ್ತಪ್ಪ ದಮ್ಮ, ಆಯ್ತು.
ವೈನಿ ವೈನಿ ನೋಡ್ ವೈನಿ, ಅವನಿಗೆ ಬೈಸಾನ ಅವ ಹೆಂಗ್ ಡ್ಯಾನ್ಸ್ ಮಾಡ್ತಾನ್ರಿ.
ಏಯ್ ಯಾಕ ಸುಮ್ಮಿರ್ತೀರಿಲ್ಲ?
ಕೊಡು, ಏನ್ ಮಾಡಿದಿ?
ದಮ್ಮಪ್ಪ, ಆಯ್ತಾಯ್ತು. ಇನ್ನೊಂದು ಸಲ ಪಲ್ಯ ಅಟ್ಟೆ ಐತಿ, ಇನ್ನೊಂದು ಐದು ನಿಮಿಷ ನೋಡಲ್ಲ.
ಪಲ್ಯ ಅಟ್ಟೆ.
ದೋಸೆ ಹಿಟ್ಟು ರೆಡಿ ಆಗೈತಿ. ಸರಿ ಸೃಷ್ಟಿ, ಸ್ವಲ್ಪ ಸರಿ ಡಿಚ್ಚು. ಸರ್ ನೀವು ಇಲ್ಲಿ ಬರ್ಬೇಡ್ರಿ, ನೀವು ಇಲ್ಲಿ ನೋಡಿ ಹಿಟ್ಟು, ದೋಸೆ ಹಿಟ್ಟು
ಹಾ, ಯಾಕೆ
ತುಂಬ ಉಪ್ಪು ಆಯ್ತು, ಬರಾಬರಿ ಆಯ್ತು.
ನಮ್ಮ ಮನ್ಯಾಗ ಎಲ್ಲಾರು ಸಪೋರ್ಟ್ ಮಾಡಿ ನಮ್ಮ ಮನೆಯವ್ರ ಧಾರಾವಾಹಿದಾಗ.
ಹ್ಞೂ
ಹಂಗೆ ಅಡ್ವರ್ಟೈಸ್ಮೆಂಟ್ ರೀ ಇವ್ರು.
ಹ್ಞೂ ಉಪ್ಪದ ಆಯ್ತಿಲ್ಲ ನೋಡಿ ಸೃಷ್ಟಿ.
ಹಾ ವೈನಿ. ಯಪ್ಪ ಅಣ್ಣ ಈಗ ಒಂದ್ಸರಿ ಕೈ ಸುಟ್ಟಿದ್ದಾವ ವೈನಿ, ಅಣ್ಣ ಒಂದ್ಸರಿ ಮಮ್ಮಿ ಒಂದ್ಸರಿ.
ಹ್ಞೂ ಸೃಷ್ಟಿ ಬ್ಯುಸಿ ಆಗ್ಬಿಟ್ಟ. ಎಲ್ಲರೂ ಬ್ಯುಸಿ ಆಗ್ಯಾರ ಇವತ್ತು ಮನ್ಯಾಗ. ಏನಂದ್ರೆ ಇಬ್ರು ಅತ್ತಿದೇವ್ರ, ಅತ್ತಿ ಮಗ ಒಬ್ಬ, ನಮ್ಮ ಮನೆಯವ್ರು ನಮ್ಮ ಮನೆಯವ್ರು ನಮ್ಮ ಪತ್ರಿಯವ್ರು ಅವ್ರು ಅಷ್ಟೇ ಫ್ರೀ ಅದಾರ ನೋಡ್ರಿ. ಆಯ್ತಪ್ಪ, ಮಾಡ್ದೆ ಸದ್ಯ ದಮ್ ಆಯ್ತಾ? ಸದ್ಯ ಸದ್ಯ ಐದೇ ನಿಮಿಷ ಮಾಡ್ದೆ ರೆಡಿ. ಮೊದಲ ಚಟ್ನಿ ಮಾಡ್ತೀನಿ, ಇದಕ್ಕೊಂದಿಷ್ಟು ಉಪ್ಪು ಹಾಕಿ ಬಾ ಸೃಷ್ಟಿ.
ಹಾಂ
ನೋಡ್ರಿ ಹಿಟ್ಟ ಉಬ್ಬೈತಿ, ಈ ತರ ಬರ್ಬೇಕ ನೋಡ್ರಿ. ಹಿಟ್ಟು ಉಬ್ಬೈತಿ, ಹಿಂಗ ಬರ್ಬೇಕ. ನಿನ್ನೆ ರಾತ್ರಿ ಮಿಕ್ಸಿಗೆ ಹಾಕಿಟ್ಟಿವಿ ನೋಡ್ರಿ. ಹಿಟ್ಟು ಹೆಂಗೆ ಉಬ್ಬೈತಿ, ಹಿಂಗೆ ಉಬ್ಬಬೇಕು ಹಿಟ್ಟ ಅಂದ್ರೆ ಕರೆಕ್ಟ್ ದೋಸೆ ಮಸ್ತ್ ಬರ್ತಾವ್ರಿ. ಹಿಟ್ಟು ಶಿಸ್ತಾಗೆ ಉಬ್ಬೈತಿ ನೋಡ್ರಿ.
ಇನ್ನೇನು ಚೆಲ್ತದ ಅನ್ಬೇಕು, ಆ ಥರ ಉಬ್ಬೈತಿ ಹಿಟ್ಟು. ಜಾಸ್ತಿನೂ ಹಾಕಿವಿ, ಯಾಕಂದ್ರೆ ಮಂದಿ ಜಾಸ್ತಿ ಅದೀವಲ್ಲ ಈಗೆಲ್ಲ. ಇಷ್ಟು ಸಾಲ್ಟ್ ಇಷ್ಟು ಬೇಕೇ ಅಂತ ಹೇಳ್ಕಿಸಿಂದ ಇಷ್ಟು ಹಾಕಿವಿ ನೋಡ್ರಿ. ಉಪ್ಪದ ಹಾಕಿರ್ತೀನಿ, ಉಪ್ಪದ ಹಾಕಿಲ್ಲ. ಹ್ಞೂ ಹ್ಞೂ ಹೇಳಪ್ಪ.
ಥೋ.
ದಮ್ಮನಿ ಮಾಡ್ತೀನಿ ದಮ್ಮ.
ಹಾ, ಹೋಗ್ ಮತ್ತೋಡ್ ಹೇರ್ತಾರ ನಿನಗೆ, ಹೇರ್ಸ್ಕೊಂಬ ಮಾಮಿ ಅಂತ. ನೀ ಚಾವ್ ಏನಿ ಅದು?
ಚಾ ಬಂದ್ ಮಾಡಿ.
ಇವತ್ತಿಗೆ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ ಇದ್ರ ಮುಂದುವರೆದ ಭಾಗ ಮುಂದಿರ್ತೈತಿ. ವಿಡಿಯೋ ಲೆಂತಿ ಆಗೈತಿ, ಆಕೆ ಎಲ್ಲ ತೊಗೊಂಡಾಳಲ್ಲ, ಹಾಗಾಗಿ ವಿಡಿಯೋ ಲೆಂತಿ ಆಗೈತಿ. ಹಾಗಾಗಿ ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಕಂಟಿನ್ಯೂ ಮಾಡ್ತೀನಿ ರೀ. ಇಲ್ಲಿವರೆಗೂ ನಾನು ವಿಡಿಯೋ ನೋಡಿದ್ದಕ್ಕೆ thank you so much. ಹಿಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ ನೋಡ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ನೀವು ಸೂಪರಾಗಿರಿ, ನಾವು ಸೂಪರಾಗಿರ್ತೀರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್ ಬಾಯ್.